ಫುಲ್ ಡೂಪ್ಲಿಕೇಟ್, ಯಾವುದು ಒರಿಜಿನಲ್ ಅಲ್ಲ. ಇಲ್ಲಿ ಇಲ್ಲಿ ಮಾಡ್ಸಿರೋದು. ಲೇಕೆ ಲೇಕೆ ಚೋಡೋ.
ಮಹದೇವಪುರ ಕ್ಷೇತ್ರದ ಎಇಸಿಎಸ್ ಬಡಾವಣೆ ವಾರ್ಡ್ನ ತೂಬರಹಳ್ಳಿ, ಸಿದ್ದಾಪುರ ಹಾಗೂ ವಿವಿಧ ಸ್ಥಳಗಳಲ್ಲಿ ಅಕ್ರಮವಾಗಿ ವಾಸ ಮಾಡುತ್ತಿರುವ ಬಾಂಗ್ಲಾದೇಶದ ಪ್ರಜೆಗಳನ್ನು ಪತ್ತೆ ಹಚ್ಚುವ ಉದ್ದೇಶದಿಂದ ಮಂಡಲ ಅಧ್ಯಕ್ಷ ಶ್ರೀಧರ್ ರೆಡ್ಡಿ ನೇತೃತ್ವದ ತಂಡ ಭೇಟಿ ನೀಡಿ ಆಧಾರ್ ಕಾರ್ಡ್, ಮತದಾನದ ಗುರುತಿನ ಚೀಟಿ ಸೇರಿದಂತೆ ಕೆಲವು ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು. ಮಹದೇವಪುರ ಕ್ಷೇತ್ರದಲ್ಲಿ ಅಕ್ರಮವಾಗಿ ನೆಲೆಸಿರುವ ಬಾಂಗ್ಲಾದೇಶದ ಪ್ರಜೆಗಳನ್ನು ಗುರುತಿಸಿ ಅವರ ದೇಶಕ್ಕೆ ವಾಪಸ್ಸು ಕಳುಹಿಸಲು ಮಾಜಿ ಸಚಿವ ಅರವಿಂದ ಲಿಂಬಾವಳಿ ನೇತೃತ್ವದಲ್ಲಿ ಅಭಿಯಾನ ಆರಂಭಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ವರ್ತೂರ್ ಶ್ರೀಧರ್, ಜಯದೇವ್, ನಾಗೇಶ್, ಗಗನ್ಗೌಡ, ಹನುಮಂತೇಗೌಡ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಇದ್ದಾರೆ, ಅವ್ರನ್ನೆಲ್ಲ ಬಾಂಗ್ಲಾದೇಶಕ್ಕೆ ವಾಪಸ್ ಕಳಿಸುವಂಥ ಕಾರ್ಯಕ್ರಮ ನೀವು ಮಾಡಬೇಕು ಅಂತ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ನಾವು ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಇವತ್ತು ಮೂರು ತಂಡವಾಗಿ ನಾವು ಗ್ರಾಮ ನಗರದ ಮಂಡಲದಿಂದ ಮೂರು ತಂಡವಾಗಿ ಮಾಡಿಕೊಂಡು ನಾವು ಇಲ್ಲಿ ಮೊದಲನೇ ದಿನ ಸಿದ್ದಾಪುರ ಮತ್ತು ತೂಬರಳ್ಳಿ ಮತ್ತು ಮುನೇಕೊಳಲ ಮತ್ತು ನಾಳೆನೂ ಸಹ ಕ್ರೋಮಾ ರೋಡು, ಪಂತೂರು ಈ ಕಡೆ ಎಲ್ಲ ಇವರು ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿಕೊಂಡು ಎಲ್ಲ ಬಂದು ಇಲ್ಲಿ ನೆಲೆಸಿದ್ದಾರೆ. ಇದನ್ನು ನಾವೊಂದು ವರದಿ ಕೊಡಬೇಕು ನಾವು. ಮತ್ತು ಹದಿಮೂರನೇ ತಾರೀಕು ಬೃಹತ್ತಾಗಿ ಸಮಾವೇಶ ಸಹ ಮಾಡ್ತಾಯಿದ್ದೀವಿ. ಇವ್ರನ್ನೆಲ್ಲ ಅವ್ರವ್ರ ದೇಶಕ್ಕೆ ಹಿಂತಿರುಗಿಸುವಂಥ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರನೂ ಮಾಡಬೇಕು ಮತ್ತು ಭಾರತ ಸರ್ಕಾರನೂ ಮಾಡಬೇಕು. ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರಿಗೆ ಈ ಕಾರ್ಯಕ್ರಮ ನೇತೃತ್ವ ವಹಿಸ್ಕೊಂಡಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನ ಸಹ ತಿಳಿಸ್ತಾ ಇದ್ದೀನಿ.
ಯಾವ ರೀತಿ ಪತ್ತೆ ಹಚ್ತಾ ಇದ್ರು ಸರ್? ಯಾವ ಪರಿಶೀಲನೆ ಯಾವ ರೀತಿ ಮಾಡ್ತಾ ಇದ್ರು ಇಲ್ಲಿ ಬಂದು?
ಅವರ ಆಧಾರ್ ಕಾರ್ಡು, ಅವ್ರ ಭಾಷೆ, ನಾವು ಅವ್ರ ಭಾಷೆ ನಮಗೆ ಗೊತ್ತಾಗಲ್ಲ ಅಂತ ಅವ್ರ ಭಾಷೆ ಗೊತ್ತಿರೋವಂಥ ಬಾ ವೆಸ್ಟ್ ಬೆಂಗಾಲ್ ಅವ್ರನ್ನೂ ಸಹ ನಾವು ನಮ್ಮ ಜೊತೆಗೆ ಕರ್ಕೊಂಡ್ಬಂದು ಅವ್ರನ್ನ ಅವ್ರನ್ನ ಹೆಂಗೆ ಕಂಡುಹಿಡಿಬೇಕು ಮತ್ತು ಆಧಾರ್ ಕಾರ್ಡಲ್ಲಿ ಅವ್ರದ್ದು ಎರಡು ಭಾಷೆಯಲ್ಲಿ ಬರ್ತದೆ. ಒಂದು ಇವತ್ತು ಎಕ್ಸಾಂಪಲ್ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ. ಅವ್ರದ್ದು ಹೆಂಗೆ ಮಾಡಿದ್ದಾರೆ ಅಂದರೆ ಬಾಂಗ್ಲಾದೇಶ.
ಐದು ತಂಡಗಳನ್ನಾಗಿ ಮಾಡಿಕೊಂಡು ಗ್ರಾಮಾಂತರ ಮಂಡಲದಲ್ಲಿ ಎರಡು ತಂಡ, ಈ ಕಡೆ ನಗರ ಭಾಗದಲ್ಲಿ ಮೂರು ತಂಡಗಳನ್ನು ಮಾಡಿಕೊಂಡು ಒಂದರಲ್ಲಿ ಅಧ್ಯಕ್ಷ ಶ್ರೀಧರ್ ರೆಡ್ಡಿಯವರು ನಾಯಕ ಅವರ ಮುಂದಾಳತ್ವದಲ್ಲಿ, ಇನ್ನೊಂದು ಮನೋಹರ್ ರೆಡ್ಡಿ ಅವರ ಮುಂದಾಳತ್ವದಲ್ಲಿ ಹಾಗೂ ಸುರೇಶ್ ಅವರ ಮುಂದಾಳತ್ವದಲ್ಲಿ ಮೂರು ಮೂರು ವಾರ್ಡಲ್ಲೂ ಎಲ್ಲ ಕಡೆ ಹೋಗಿ ಈ ರೀತಿ ಅವರನ್ನು ಗುರುತಿಸುವಂಥ ಕಾರ್ಯ ಕೆಲಸವನ್ನು ಮಾಡ್ತಾಯಿದ್ವಿ. ಫೈನಲ್ ಆಗಿ ಒಂದು ರಿಪೋರ್ಟನ್ನು ನಮ್ಮ ಈ ಭಾನುವಾರ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿ ಅವರಿಗೆ ಸಬ್ಮಿಟ್ ಮಾಡ್ತಾಯಿದ್ದೀವಿ. ಅವ್ರ ಮುಂದೆ ಏನು ಮಾಡಬೇಕು ಅಂತ ಅವ್ರು ತೀರ್ಮಾನ ತಗೊಳ್ತಾರೆ. ಅವರು
ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಸರ್?
ನಮ್ಮ ದೇಶದ ರಕ್ಷಣೆಗೋಸ್ಕರ. ಬೇರೆಯವರು ಸುಮಾರು ನಮಗಿರೋ ಮಾಹಿತಿ ಪ್ರಕಾರ ಇಡೀ ದೇಶದಲ್ಲಿ ಒಂದು ನಾಲ್ಕು ಕೋಟಿ ಐದು ಕೋಟಿ ಜನ ವಲಸಿಗರು ಬಂದಿದ್ದಾರೆ. ಅದು ಬೇರೆ ದೇಶದವರು ವಿತೌಟ್ ಐಡೆಂಟಿಫಿಕೇಷನು.
Siddapura.
Siddhapura. So we found many Bangladeshis here. So seeing their um, mobile, they are searching for all Bangladeshi uh, programs. Even in WhatsApp group, there are a lot of uh, Bangladeshi contacts, you know. So this is what exactly is happening here. So we are trying to figure it out.
Some of them have voluntarily agreed they're from Bangladesh.
Yeah, so some of them has really agreed that they are from Bangladesh, and we can make out, no?